ದಕ್ಷಿಣ ಭಾರತದ ನಟಿಯರು ಬಾಲಿವುಡ್ ಸಿನಿಮಾಗಳಲ್ಲಿ ಮಿಂಚ್ತಾ ಇರೋದು ಹೊಸದೇನಲ್ಲ. ಹಿಂದಿ ಸಿನಿಮಾ ಜಗತ್ತು ಆರಂಭವಾದಾಗಿನಿಂದಲೂ ಕೂಡ ಈ ಟ್ರೆಂಡ್ ಇದೆ. ಶ್ರೀದೇವಿ, ಜಯಪ್ರದಾ, ರೇಖಾ, ವೈಜಯಂತಿ ಮಾಲಾ, ಹೇಮಮಾಲಿನಿ ಎಲ್ಲರೂ ದಕ್ಷಿಣ ಭಾರತದ ಸಿನಿಮಾಗಳಲ್ಲಿ ನಟಿಸಿ ಹಿಂದಿಯಲ್ಲಿ ಸೈ ಅನ್ಸ್ಕೊಂಡವ್ರೆ. ನಂತರದ ದಿನಗಳಲ್ಲಿ ಟಬು, ದೀಪಿಕಾ ಪಡುಕೋಣೆ, ಐಶ್ವರ್ಯ ರೈ ಬಂದ್ರು. ಈಗ ಇನ್ನೊಂದು ಸುತ್ತಿನ ಪ್ರವಾಹ ಶುರುವಾಗಿದೆ. ತಮಿಳು, ತೆಲುಗು, ಕನ್ನಡ, ಮಲಯಾಳಂ ಸಿನಿಮಾಗಳಲ್ಲಿ ದಶಕಗಳಿಂದ ಅಭಿನಯಿಸಿ ಲೇಡಿ ಸೂಪರ್ ಸ್ಟಾರ್ ಎನಿಸಿಕೊಂಡಿರುವ ನಯನತಾರ ಈಗ ಮಿಂಚುತ್ತಿದ್ದಾರೆ. ಅವರು ಶಾರುಖ್ ಜೊತೆ ಜವಾನ್ ಸಿನಿಮಾದಲ್ಲಿ ಆಕ್ಟ್ ಮಾಡಿ ಸೈ ಅನ್ಸ್ಕೊಂಡ್ರು. ಇನ್ನು ರಶ್ಮಿಕಾ ಮಂದಣ್ಣ ಅವರು ವೆಂಗ ಅವರ ಅನಿಮಲ್ ಸಿನಿಮಾದಲ್ಲಿ ರಣವೀರ್ ಕಪೂರ್ ಅವರೊಂದಿಗೆ ಅಭಿನಯಿಸಿದ್ರು. ಮೆಹೆಂಜೋ ದಾರೋ ಸಿನಿಮಾದಲ್ಲಿ ಹೃತಿಕ್ ರೋಷನ್ ಎದುರಾಗಿ ನಟಿಸಿದ ಪೂಜಾ ಹೆಗ್ಡೆ ಅವರು ಎಲ್ಲಾ ಭಾಷೆಗೂ ಹೊಂದುವ ನಟಿ ಅನ್ಸ್ಕೊಂಡ್ರು. ಇನ್ನು ಪ್ರಣೀತಾ ಅವರು ಅಜಯ್ ದೇವ್ಗನ್ ಜೊತೆ ಭುಜ್ ಸಿನಿಮಾದಲ್ಲಿ ಕಾಣಿಸ್ಕೊಂಡ್ರು. ಪ್ರಿಯಾಮಣಿ ಅವರಂತೂ ಹಿಂದಿಯ ಹಲವು ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಸಮಂತ, ತಮನ್ನಾ ಸಹ ದಕ್ಷಿಣ ಭಾರತ ಸಿನಿಮಾಗಳಿಂದಲೇ ಹಿಂದಿಗೆ ಹೋದವರು. ಬಾಲಿವುಡ್ನಲ್ಲಿ ದಕ್ಷಿಣ ಭಾರತದ ನಟಿಯರ ರಾಜ್ಯಭಾರ ಮುಂದುವರಿತಾನೇ ಇದೆ.